ನಿಮ್ಷರಾಮ ಇದು ಇದು ಕರ್ನಾಟಕ ಇದು ಕರ್ನಾಟಕ ಮೇಡಮ್ ಹಾಂ ಇಂಡಿಯಾ ಅಥವಾ ಈ ಕರ್ನಾಟಕದಲ್ಲಿ ಕನ್ನಡ ಮೈನ್ ಫಸ್ಟು ಕನ್ನಡ ಫಸ್ಟು ಮೇಡಮ್ ಕನ್ನಡ ಫಸ್ಟು ಈಗ ನೀವೇನು ಮಾತಾಡ್ತಾ ಇದ್ರೋ ತುಂಬಾ ಒಳ್ಳೆಯದು ಮಾತಾಡೋದೇ ಇಲ್ವಾ ಯಾಕೆ ಮಾತಾಡೋದಿಲ್ಲ ಯಾಕೆ ಹಿಂದಿ ಮಾತಾಡಬೇಕು ಕನ್ನಡ ಮಾತಾಡಬೇಕಲ್ಲ ಮೇಡಮ್ ಕನ್ನಡ ಮೇಡಮ್ ಮೇಡಮ್ ಇದು ಕರ್ನಾಟಕ ಇದು ಕರ್ನಾಟಕ ಮೇಡಮ್ ಚೇರ್ಮನ್ ಮಾತಾಡಂಗಿಲ್ಲ ಇದು ಆರ್ ಬಿ ಐ ರೂಲ್ ಇದೆ ಆ ಸ್ಟೇಟ್ಗಳಲ್ಲಿ ಆ ಭಾಷೆ ಮಾತಾಡಬೇಕು ನೀವು ಮ್ಯಾನೇಜರ್ ಆದ್ರೆ ಸರ್ ದಯವಿಟ್ಟು ಮಾತಾಡಬೇಡಿ ಮೇಡಮ್ ಅನ್ವಿಷ್ ಕನ್ನಡ ಬರಲ್ಲ ರೀ ಸರ್ ಮಾತಾಡಿ ಮೇಡಮ್ ಇದು ನೀವು ಮಾತಾಡಲ್ಲ ಸೂಪರ್ ನೀವು ಬ್ಯಾಂಕ್ಗೆ ನೋಡಿ ನೋಡಿ ವೀಕ್ಷಕರೇ ಇದು ಇದು ಎಸ್ ಬಿ ಐ ಬ್ಯಾಂಕು ಚಂದಾಪುರದಲ್ಲಿರುವ ಎಸ್ ಬಿ ಐ ಸೂರ್ಯ ಸಿಟಿ ಬ್ಯಾಂಕ್ ಸೈಡ್ ಅಲ್ಲಿ ದಯವಿಟ್ಟು ನೀವ್ ಇದನ್ನ ಎಲ್ಲರ ಎಚ್ಚೆತ್ಕೊಂಡ ಕನ್ನಡ ವ್ಯಕ್ತಿಗಳು ಕನ್ನಡಿಗರು ನಾವು ಒಂದಾಗಲೇ ಬೇಕು ಎಸ್ ಬಿ ಐ ಬ್ಯಾಂಕ್ ಆಯ್ತು ನೋಡೋಣ ಪ್ಲೀಸ್ ನೀವು ಎಂಟ್ರಿ ನೀವು ವಿಡಿಯೋ ಮಾಡ್ಕೊಳ್ಳಿ ನೀವು ವಿಡಿಯೋ ಮಾಡಿ ಪ್ಲೀಸ್ ಆಯ್ತು ನೀವು ಹಿಂದಿ ಕನ್ನಡ ಮಾತಾಡಲ್ಲ ಕನ್ನಡ ಮಾತಾಡೋದೇ ಇಲ್ಲ ಓಹೋ ಸೂಪರ್ ಮೇಡಮ್ ಸೂಪರ್ ನೋಡಿ ವೀಕ್ಷಕರೇ ಇದು ಮೇಡಮ್ ಮ್ಯಾನೇಜರ್ ಅವರು ಹೇಳಿದ್ದು ಕನ್ನಡ ನಾನು ಮಾತಾಡೋದೇ ಇಲ್ಲ ಅಂತ ತುಂಬಾ ಉತ್ತಮ ಬಿಡಿ ಸೂಪರ್ ಕನ್ನಡ ಮಾತಾಡೋದ